ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಮನೆಗೆ ಬಂದು ಸೇರಿಕೊಂಡ್ರೆ ಮುಸ್ರಿನೂ ತಿಕ್ಬೋದು, ಕಸನೂ ಹೆಕ್ಬೋದು, ಸಂಬಳ ಕೊಡ್ತೀನಿ ಅಂತಾರೆ ಜೆ ಪಿ. ಸಂಬಳ ಕೊಡ್ತೀರಾ ಸರ್? ಹಾಗಾದರೆ ಆ ದುಡ್ಡು ಏನು ಮಾಡಲಿ ಅಂತಾಳೆ ಭಾರ್ಗವಿ. ದುಡ್ಡು ತಗೊಂಡ್ಮೇಲೆ ಕೇಸ್ ಬಿಡಬೇಕು, ಆಮೇಲೆ ನೀನು ಇಷ್ಟ ಬಂದಿದ್ದು ಮಾಡು ಅಂತಾರೆ ಜೆ ಪಿ. ಸರಿ ಸರ್, ಹಾಗೆ ಮಾಡ್ತೀನಿ. ಈಗ ನಾನು ಕೆಲಸಕ್ಕೆ ಬರ್ತೀನಿ ಅಂದೆ, ನನ್ನ ಟಾಪಿಕ್ ಮುಗೀತು. ಈಗ ನಿಮ್ಮ ಬಗ್ಗೆ ಮಾತಾಡೋಣ. ನೀವು ಕೆಲಸಕ್ಕೆ ಬರಬೇಕು ಅಂದರೆ ನಾನು ಎಷ್ಟು ಸಂಬಳ ಕೊಡಬೇಕು ಸರ್ ಅಂತಾಳೆ ಭಾರ್ಗವಿ. ಭಾರ್ಗವಿ, ಹದ್ಮೀರಿ ಮಾತಾಡ್ತಿದ್ಯಾ ಅಂತಾರೆ ಜೆ ಪಿ. ಗೊತ್ತಿಲ್ಲದೆ ಇರೋದನ್ನು ಸೀನಿಯರ್ಸ್ ಹತ್ರ ಕೇಳಿ ತಿಳ್ಕೊಬೇಕಲ್ವ ಸರ್? ಈಗ ನೀವೇ ಹೇಳಿ, ನನ್ನ ಹತ್ರ ದುಡ್ಡಿದೆಯಲ್ಲ, ಅದರಿಂದ ನಿಮ್ಮನ್ನು ಕೊಂಡ್ಕೊಳ್ಳೋ ಯೋಚನೆ ಮಾಡ್ತಿದ್ದೀನಿ ಅಂತಾಳೆ ಭಾರ್ಗವಿ. ಭಾರ್ಗವಿ, ನೀನು ಮಾತಾಡ್ತಿರೋದು ಈ ಜೆ ಪಿ ಪಾಟೀಲ್ ಹತ್ರ, ನೆನಪಿರಲಿ ಅಂತಾರೆ ಜೆ ಪಿ. ಆದರೆ ಈಗ ನಾನು ಯಾರ ಹತ್ರ ಮಾತಾಡ್ತಿದ್ದೀನಿ ಗೊತ್ತಾಗ್ತಿಲ್ಲ. ಸೊಸೆನ ಮುಂದೆ ಇಟ್ಕೊಂಡು ಸೆಟಲ್ಮೆಂಟ್ ಮಾಡಿಸ್ತಿರೋ ಜೆ ಪಿನ, ಇಲ್ಲ ಮುಂದೆ ವೆಲ್ ಅರ್ನ್ಡ್ ಅಂತ ಹೇಳ್ಕೊಂಡು ಹಿಂದೆ ಲಂಚ ಕೊಡ್ತಾ ಇರೋ ಫ್ರಾಡ್ ಜೆ ಪಿನ ಅಥವಾ ಕೋರ್ಟಲ್ಲಿ ಕಾನೂನನ್ನೇ ಹರಾಜು ಹಾಕಬೇಕು ಅಂತಿರೋ ಬ್ರೋಕರ್ ಜೆ ಪಿನ ಅಂತಾಳೆ ಭಾರ್ಗವಿ. ಭಾರ್ಗವಿ, ದುಡ್ಡು ತಗೊಂಡ್ಮೇಲೆ ನೀನು ನಿಮ್ಮನೆಯವರ ಸ್ವಾಭಿಮಾನನ ನನಗೆ ಮಾರ್ಕೊಂಡಿದ್ದೀರಾ, ಈಗ ಧ್ವನಿ ಏರಿಸಿ ಮಾತಾಡೋ ಅರ್ಹತೆ ನಿನಗಿರೋದಿಲ್ಲ ಅಂತಾರೆ ಜೆ ಪಿ. ನಾನೇನೋ ಲಂಚ ತಗೊಂಡೆ ಸರಿ, ಲಂಚ ತಗೊಳ್ಳೋದು ನೀಚತನ, ಆದರೆ ನೀವು ಲಂಚ ಕೊಟ್ಟೋರು ಸರ್? ಲಂಚ ಕೊಡೋದು ಪರಮನೀಚತನ ಅಲ್ವಾ? ಅಂದಮೇಲೆ ನೀವು ನನಗಿಂತ ತುಂಬ ಚೀಪು ಅಂತಾಳೆ Bhargavi. Shut up. By the way, show cause ನೋಟಿಸ್ಗೆ ಏನು ಉತ್ತರ ಕೊಡ್ತೀಯಾ? ನೆಕ್ಸ್ಟ್ ಹಿಯರಿಂಗ್ಸ್ಗೆ ಕೋರ್ಟ್ಗೆ ನೀನು ತಲೆ ಎತ್ಕೊಂಡು ಬರ್ತೀಯಾ? ಅಪ್ಪ ಬೇಡ ಅಂದರು ಅಮ್ಮ ಬೇಡ ಅಂದರು ಅನ್ನೋ ಚಿಕ್ಕ ಮಕ್ಕಳ ಸ್ಟೋರಿ ಕೋರ್ಟಲ್ಲಿ ನಡೆಯಲ್ಲ. ನಿಮ್ಮಮ್ಮ ನನ್ನ ಹತ್ರ ದುಡ್ಡು ಇಸ್ಕೊಂಡಾಯ್ತು, ಈ ಕೇಸಿನ ಹಿಯರಿಂಗ್ಗೆ ನೀನು ಬರೋ ಹಾಗಿಲ್ಲ. ನೀನು ಬರಬೇಕು ಅಂದರೂ ಆ ನಿಮ್ಮಮ್ಮ ಬಿಡಲ್ಲ ಅಂತಾರೆ ಜೆ ಪಿ. ಈಚೆ ಪೂರ್ಣಿಮಾಗೆ ಒಂದು ಪೋಸ್ಟ್ ಬರುತ್ತೆ, ಅದನ್ನು ತಗೋತಾರೆ. ರವಿ ಅವರು ಅದನ್ನು ಓಪನ್ ಮಾಡಿ ಶೋಕಾಸ್ ನೋಟಿಸ್ ಅಂತಾರೆ. ಹಾಗಂದರೆ ಅಂತಾರೆ ಪೂರ್ಣಿಮಾ. ಕೋರ್ಟ್ಗೆ ಕೊಟ್ಟ ಡೇಟ್ಗೆ ವಿಚಾರಣೆಗೆ ಹೋಗದೇ ಇರೋದಕ್ಕೆ ಈ ನೋಟಿಸ್ ಕೊಟ್ಟು ವಿಚಾರಣೆ ಮಾಡ್ತಾರೆ. ಭಾರ್ಗವಿ ಕೋರ್ಟ್ಗೆ ಹೋಗದೇ ಇರೋ ಥರ ತಡೆದೆ, ಏನಾಯ್ತೀಗ ಅಂತಾರೆ ರವಿ. ಹೀಗೆಲ್ಲ ಇರುತ್ತಾ ಅಂತಾರೆ ಪೂರ್ಣಿಮಾ. ಕೋರ್ಟಿಗೆ ರೀತಿ ನೀತಿ ಅಂತ ಇರುತ್ತೆ, ವಿಚಾರಣೆ ನಡೆಸ್ತಾರೆ, ಅವಳು ತಪ್ಪಿತಸ್ಥೆ ಅಂತ ಆಗ್ತಾರೆ, ಅವಳು ಶಿಕ್ಷೆನೂ ಅನುಭವಿಸಬೇಕಾಗುತ್ತೆ ಅಂತಾರೆ ರವಿ. ಶಿಕ್ಷೆನ? ಅವಳು ಏನು ತಪ್ಪು ಮಾಡಿಲ್ವಲ್ಲ ಅಂತಾರೆ ಪೂರ್ಣಿಮಾ. ಅದು ನನಗೆ ಗೊತ್ತು ಅಂತಾರೆ ರವಿ. ನಾನು ಹೋಗಿ ಕೋರ್ಟ್ಗೆ ಹೇಳಲ್ಲ ಅಂತಾರೆ ಪೂರ್ಣಿಮಾ. ಮಕ್ಕಳಾಟ ನೋಡು ಹೇಳೋದಿಕ್ಕೆ ಅಂತಾರೆ ರವಿ. ನಾನೇನು ಬೇಕು ಅಂತ ಮಾಡಲಿಲ್ಲ ಆ ಎಮ್ ಎಲ್ ಎ ಅಂತಾರೆ ಪೂರ್ಣಿಮಾ. ಆ ಎಮ್ ಎಲ್ ಎ ಜೀವ ತೆಗಿತೀನಿ ಅನ್ನ ಅಂತಾರೆ ರವಿ. ಈಚೆ ಭಾರ್ಗವಿ, ತಾಯಿ ಅನ್ನೋ ಪದದ ಅರ್ಥನೇ ಗೊತ್ತಿಲ್ವಲ್ಲ ಸರ್ ನಿಮಗೆ ಅಂತ ಮುಗ್ಧ ಜೀವನ ಹೆದರಿಸಿ ಬೆದರಿಸಿ ನಾಟಕ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗಲ್ವ ನಿಮಗೆ? ಇದರಲ್ಲೇ ನೀವು ಲಾಯರ್ ಅಲ್ಲ ಬ್ರೋಕರ್ ಅಂತ ಗೊತ್ತಾಗುತ್ತೆ. ಸತ್ಯ ಮುದ್ದಿ ಮುಚ್ಚಿರೋ ಕೆಂಡದ ಥರ. ಆ ಸತ್ಯ ನಮ್ಮಮ್ಮಂಗೆ ಗೊತ್ತಾಗಿದ್ದ ದಿನ ನಿಮ್ಮ ಕತೆ ಮುಗೀತು ಅಂದ್ಕೊಳ್ಳಿ ಅಂತಾಳೆ ಭಾರ್ಗವಿ. ಈ ಸೊಕ್ಕು ಪೊಗರು ಇದಕ್ಕೆಲ್ಲ ಕಾರಣ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಕದ್ದು ಕಲೆಕ್ಟ್ ಮಾಡಿರೋ C C T V footage ಅಲ್ವಾ? ಎಂತೆಂಥ ವೀಡಿಯೋ ಎವಿಡೆನ್ಸ್ನ ಸುಳ್ಳು ಅಂತ ಚಿಟಿಕೆ ಹೊಡೆಯುವಷ್ಟರಲ್ಲಿ ಪ್ರೂವ್ ಮಾಡಿದ್ದೀನಿ. ಅದಕ್ಕೆ ಈ ಜೆ ಪಿ ಪಾಟೀಲ್ ಹೆದರ್ಕೋತಾನೆ ಅಂದ್ಕೊಂಡಿದ್ಯಾ ಅಂತಾರೆ ಜೆ ಪಿ. ಹೌದಾ, ನೀವೇನು ಮಾಡ್ತೀರಾ, ನೀವೇನು ಮಾತಾಡ್ತೀರಾ ಅದನ್ನು ನಾನು ಕೋರ್ಟಲ್ಲೇ ನೋಡ್ತೀನಿ ಮುಂದಿನ ಹಿಯರಿಂಗ್ಸ್ನಲ್ಲಿ ಅಂತಾಳೆ ಭಾರ್ಗವಿ. ನಾನು ಸೋಲಲ್ಲ ಅಂದಮೇಲೆ ನೀನು ಗೆಲ್ಲಲ್ಲ. ಆಫ್ಟರ್ ಆಲ್ ಒಂದು ಮೊಲೆಸ್ಟೇಷನ್ ಕೇಸ್ಗೆ ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ಯಲ್ಲ, ನಿನಗೆ ಇದು ಅತಿ ಅನ್ನಿಸ್ತಿಲ್ವಾ ಅಂತಾರೆ ಜೆ ಪಿ. ನಿಮಗೆ ಒಂದು ಹೆಣ್ಮಗಳು ಇದ್ದು ಅವಳಿಗೆ ಈ ರೀತಿ ಆಗಿದ್ರೆ ಆಫ್ಟರ್ ಆಲ್ ಅಂತಿದ್ರ ಸರ್ ಅಂತಾಳೆ ಭಾರ್ಗವಿ. ಭಾರ್ಗವಿ ಅಂತ ಕೂಗ್ತಾರೆ ಜೆ ಪಿ. ಕಿರ್ಚಬೇಡಿ, ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳೇ ಸರ್. ಒಂದು ಹೆಣ್ಣಿನ ಮೇಲೆ ಆಗಿರೋ ದೌರ್ಜನ್ಯ ಸಣ್ಣದು ಅಂತ ಅನ್ಸ್ಕೊಳ್ಳಲ್ಲ ಸರ್ ಅಂತಾಳೆ ಭಾರ್ಗವಿ. ಎನಿವೇಸ್, ಯಾವುದು ದೊಡ್ಡ ವಿಚಾರ ಸಣ್ಣ ವಿಚಾರ ಅನ್ನೋದನ್ನು ನಾನು ನಿನ್ಗೆ ಅರ್ಥ ಮಾಡಿಸ್ತೀನಿ ಅಂತಾರೆ ಜೆ ಪಿ. ಅಯ್ಯೋ ಬನ್ನಿ ಸರ್, ಇಂಥವಳ ಹತ್ರ ಎಂಥ ಮಾತು ಅಂತಾನೆ ಶ್ಯಾಮ್. ಆಗ ಭಾರ್ಗವಿ ಚಿಟಿಕೆ ಹೊಡೆದು, ಸರ್ ನಿಮ್ಮ ಸಂಬಳ ಎಷ್ಟು ಅಂತ ಹೇಳಲೇ ಇಲ್ಲ. ಅದೇ ಸರ್, ನನ್ನ ಹತ್ರ ಕೆಲಸಕ್ಕೆ ಬರೋಕ್ಕೆ ನಿಮ್ಮ ಸಂಬಳ ಎಷ್ಟು ಅಂತ ಹೇಳಲೇ ಇಲ್ಲ. ಪರವಾಗಿಲ್ಲ, ನಿಧಾನವಾಗಿ ಯೋಚನೆ ಮಾಡಿ ಹೇಳಿ ಅಂತ ಭಾರ್ಗವಿ ಬರ್ತಾಳೆ. ಈಚೆ ರವಿ ಅವನ ಕುರ್ಚಿ ಅಲ್ಲಾಡ್ತಿದೆ. ನಮ್ಮ ಭಾರ್ಗವಿ ತಾಕತ್ತದು, ಅವನು ಏನೇ ಮಾಡ್ಕೊಳ್ಳೋಕೆ ಸಾಧ್ಯ ಅಂತಾರೆ. ನಾನು ಬೃಂದ ಮಾತನ್ನು ನಂಬಿಟ್ಟೆ ರೀ ಅಂತ ಅಳ್ತಾರೆ ಪೂರ್ಣಿಮಾ. ನಮ್ಮ ಪುಟ್ಟಿ ಚಿಕ್ಕಂದಿನಿಂದ ನಮ್ಮ ಮಾತನ್ನು ಕೇಳಿಕೊಂಡು ಬೆಳೆದಿದ್ದಾಳೆ, ಮನೇನ ನಡೆಸ್ಕೊಂಡು ಇವತ್ತು ಕಷ್ಟಪಡ್ತಿದ್ದಾಳೆ. ಅಮ್ಮನಿಂದ ಇಷ್ಟೆಲ್ಲ ಕಷ್ಟ ಆದರೂ ಪಾಪ ಅಮ್ಮ ಅಲ್ವಾ ಅಂತ ಸಹಿಸ್ಕೊಂಡಿದ್ದಾಳೆ. ಯಾಕೆ ಪೂರ್ಣಿ ಇದೆಲ್ಲ ನಿನಗೆ ಅರ್ಥ ಆಗಲ್ಲ? ಆದರೆ ಭಾರ್ಗವಿ ಮನೆ ಜವಾಬ್ದಾರಿನ ನಡೆಸ್ಕೊಂಡು ಹೋಗ್ತಿದ್ದಾಳೆ. ಆದರೆ ಆ ಬೃಂದ ಸ್ವಾರ್ಥಕ್ಕೋಸ್ಕರ ಮನೆ ಬಿಟ್ಟು ಹೋದ್ಲು, ಅದೇ ಸ್ವಾರ್ಥಕ್ಕೋಸ್ಕರ ಮನೆಗೆ ಬಂದಿದ್ದಾಳೆ. ಅವಳ ಮೊಸೆ ಕಣ್ಣೀರು ಮುಂದೆ ನಮ್ಮ ಭಾರ್ಗವಿ ಪಡೋ ಪಾಡು ಅರ್ಥ ಆಗ್ತಿಲ್ವಾ ಪೂರ್ಣಿ? ಈಗಲೂ ಆ ದುಡ್ಡನ್ನು ಇಟ್ಕೋತೀನಿ ಅಂದರೆ ಇಟ್ಕೋ ಅಂತ ರವಿ ಹೋಗ್ತಾರೆ. ಆಗ ಕಲ್ಪನಾ ಅತ್ತಿಗೆ ಅಂತಾರೆ. ಕಲ್ಪನಾ ನನಗೇನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಅಳ್ತಾರೆ ಪೂರ್ಣಿಮಾ. ಈಚೆ ನಿರ್ಮಲಾ ಬೃಂದನ್ ರೂಮಿಗೆ ಬರ್ತಾರೆ. ಏನತ್ತೆ ಇಲ್ಲಿವರೆಗೂ ಬಂದಿದ್ದೀರಾ ಅಂತಾಳೆ ಬೃಂದ. ನಿನಗೋಸ್ಕರ ಒಂದು ಗಿಫ್ಟ್ ತಂದಿದ್ದೀನಿ ಅಂತ ಚರಣ್ನ ರೂಮಿಗೆ ಕರ್ಕೊಂಡು ಬಂದು, ಚರಣ್ ನಿನ್ನ ಕೈ ಕೊಡು ಅಂತ ಬೃಂದ ಕೈನ ಅವನ ಕೈ ಮೇಲಿಟ್ಟು, ಬೃಂದ ನೀನು ಕೇಳ್ಕೊಂಡ ಹಾಗೆ ನನ್ನ ಮಗ ಚರಣ್ನ ನಾನು ನಿನಗೆ ಒಪ್ಪಿಸ್ತಿದ್ದೀನಿ, ಇನ್ನು ಇನ್ಮೇಲಿಂದ ಅವನು ನಿನ್ನ ಜೊತೆ ಈ ರೂಮಲ್ಲೇ ಇರ್ತಾನೆ ಅಂತಾರೆ ನಿರ್ಮಲಾ. ಚರಣ್ ಅತ್ತೆ ಹೇಳ್ತಿರೋದು ನಿಜನಾ ಅಂತಾಳೆ ಬೃಂದ. ಹೌದು, ನಾನಿನ್ನು ಇದೇ ರೂಮಲ್ಲಿರ್ತಾನೆ ಅಂತಾನೆ Charan. Thank you so much ಅತ್ತೆ, ನಾನು ಕೆಲವು ಸಲ ನಿಮ್ಮ ಹತ್ರ ರೂಢಾಗಿ ನಡ್ಕೊಂಡಿದ್ದೀನಿ, ಚರಣ್ ಬಗ್ಗೆ ಕಂಪ್ಲೇಂಟ್ ಕೂಡ ಮಾಡಿದ್ದೀನಿ. ಆದರೆ ನೀವು ಅದು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ನನ್ನ ಗಂಡನ ಕರ್ಕೊಂಡು ಬಂದ್ರಲ್ಲ, ಇವತ್ತು ನೀವು ಮಾಡಿರೋ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಅತ್ತೆ, thank you so much ಅಂತಾಳೆ ಬೃಂದ. ಆಗ ನಿರ್ಮಲಾ ಅಲ್ಲಿಂದ ಹೋಗ್ತಾರೆ. ಬೃಂದ ಚರಣ್ನ ತಪ್ಕೋತಾಳೆ, ಆದರೆ ಚರಣ್ ಅವಳನ್ನು ತಳ್ತಾನೆ. ಈಚೆ ಶಕ್ತಿ ತನ್ನ ಹೆಂಡತಿ ಹತ್ರ ವಂದನಾ ಅರ್ಜುನ್ನ ತುಂಬ ಇಷ್ಟಪಡ್ತಿದ್ದಾಳೆ, ಆದಷ್ಟು ಬೇಗ ಅವ್ರ ಮದುವೆ ಮಾಡಿ ಅವ್ರ ಖುಷಿನ ಕಾಪಾಡಬೇಕು ಅಂತಾರೆ. ಅರ್ಜುನ್ನ ಹಾವಭಾವ ನೋಡ್ತಿದ್ರೆ ಅವನಿಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ. ಅವನು ಒಪ್ಪಿಗೆ ತಗೊಂಡು ಮುಂದುವರೆದ್ರೆ ಒಳ್ಳೆಯದು, ಇಲ್ಲ ಅಂದರೆ ಮುಂದೆ ನಮ್ಮ ಮಗಳೇ ಸಫರ್ ಆಗಬೇಕಾಗುತ್ತಲ್ವ ಅಂತಾರೆ ಅವ್ರ ಹೆಂಡತಿ. ನೋಡು, ಜೆ ಪಿ ಈ ಮದುವೆಗೆ ಒಪ್ಪಿದ್ದಾನೆ, ಅರ್ಜುನ್ ಅವ್ರ ಮಾತನ್ನು ಮೀರಲ್ಲ, ಇನ್ಯಾವ ಚಿಂತೆ ಇಲ್ಲದೆ ಮದುವೆ ಕೆಲಸ ಮುಂದುವರಿಸಿ ಅಂತ ನಿರ್ಮಲನೇ ಹೇಳಿದ್ದಾರೆ. ನಿಶ್ಚಿತಾರ್ಥಕ್ಕೆ ಬೇಕಾಗಿರೋ ಬಟ್ಟೆ ಬರೆ ಉಂಗುರ ಯಾವುದಕ್ಕೂ ಕಮ್ಮಿ ಮಾಡಬೇಡ, ಎಲ್ಲನೂ ತಗೊಂಡು ಬಂದುಬಿಡು ಅಂತಾರೆ ಜೆ ಪಿ. ಸರಿ ಅಂತಾರೆ ಹೆಂಡತಿ. ಆಗ ವಿಕ್ಕಿ ಮತ್ತು ವಂದನ ಅಲ್ಲಿಗೆ ಬರ್ತಾರೆ. ಇವತ್ತೇನು ಅವಾಂತರ ಮಾಡಿದೆ ಅಂತಾರೆ ಶಕ್ತಿ. ನಾನೇನೂ ಮಾಡಿಲ್ಲ ಡ್ಯಾಡ್ ಅಂತಾನೆ ವಿಕ್ಕಿ. ಮತ್ತೆ ವಂದನ ಯಾಕೆ ಹಾಗಿದ್ದಾಳೆ ಅಂತಾರೆ ಶಕ್ತಿ. ಅವಳನ್ನೇ ಕೇಳಿ ಅಂತ ವಿಕ್ಕಿ ಹೇಳಿದಾಗ ಏನಾಯಿತು ಮಗಳೇ ಅಂತಾರೆ ಶಕ್ತಿ. ಎವಿಡೆನ್ಸ್ ಎವಿಡೆನ್ಸ್ ಅಂತ ಹೇಳ್ತಿದ್ರಲ್ವ, ಏನು ಅಂತ ಗೊತ್ತಾಯ್ತಾ? ಅದು ವಿಕ್ಕಿ ಸಂಧ್ಯಾ ಜೊತೆ ಕೆಟ್ಟದಾಗಿ ಬಿಹೇವ್ ಮಾಡಿರೋ C C T V footage, ಅದೀಗ ಲಾಯರ್ ಭಾರ್ಗವಿ ಕೈ ಸೇರಿದೆ ಅಂತಾಳೆ ವಂದನ. ನಮ್ಮ ಜಾಗಕ್ಕೆ ಬಂದು ಸಿ ಸಿ ಟಿ ವಿ ಫುಟೇಜ್ನ ತಗೊಂಡು ಹೋದ್ಲಾ? ಲೇ, ಮೂರು ಹೊತ್ತು ಆ ಫಾರ್ಮ್ ಹೌಸಲ್ಲಿ ಬಿದ್ದಿರ್ತೀಯ, ಆ ಫುಟೇಜ್ ಬಗ್ಗೆ ಯೋಚನೆ ಮಾಡಲಿಲ್ವಾ ಅಂತಾರೆ ಶಕ್ತಿ. ಎಲ್ಲ ನಿಮ್ಮ ಕೈ ತಪ್ಪು ಹೋಯಿತು, ಈಗ ನಮ್ಮ ಎಂಗೇಜ್ಮೆಂಟ್ ಪೋಸ್ಟ್ಪೋನ್ ಆಗುತ್ತೆ, ಆಮೇಲೆ ಆ ವಿಕ್ಕಿ ಜೈಲಿಗೆ ಹೋಗ್ತಾನೆ, ಜೆ ಪಿ ಅಂಕಲ್ ಸೋಲ್ತಾರೆ, ಎಲ್ಲ ಮುಗ್ದೋಯ್ತು ಡ್ಯಾಡ್, ನನ್ನ ಅರ್ಜುನ್ ಮದುವೆ ಆಗಲ್ಲ ಅಂತ ವಂದನ ಅಳ್ತಾಳೆ. ಅಯ್ಯೋ ಪಾಪಿ, ಇಷ್ಟು ದಿನ ನೀ ನನ್ನ ಕೇರ್ ಮಾಡ್ತೀಯ ಅಂದ್ಕೊಂಡಿದ್ದೆ, ಅಕ್ಕ ಆಗಿ ನಿನ್ನ ಯೋಚನೆಗಳೆಲ್ಲ ನಿನ್ನ ತಮ್ಮನ್ನೇ ಇಟ್ಟಿಲ್ವಲ್ಲೇ ನೀನು, ಥೋ ಅಂತಾನೆ ವಿಕ್ಕಿ. ಮುಚ್ಚೋ ಬಾಯಿ, ನೊಂದು ಮಾತಾಡಿದರೆ ಮಗ ಅನ್ನೋದು ಮರ್ತು ಬಿಟ್ಟಿದ್ದೀನಿ ಬಿಡ್ತೀನಿ. ಮಗಳೇ ಅಳಬೇಡ, ನನಗಿರೋ ಕಾಂಟ್ಯಾಕ್ಟ್ಸ್ನ ಯೂಸ್ ಮಾಡಿಕೊಂಡು ಈ ಕೇಸ್ನ ನಾನು ನಿಲ್ಲಿಸ್ತೀನಿ, ಧೈರ್ಯವಾಗಿರು ಅಂತಾರೆ ಶಕ್ತಿ. ಈಚೆ ಬೃಂದ, ಇದೇನು ನಾಟಕ ಚರಣ್ ಅಂತಾಳೆ. ನಾನು ಈ ರೂಮಲ್ಲಿರ್ತೀನಿ ಅಂದೆ, ನಿನ್ನ ಜೊತೆ ಇರ್ತೀನಿ ಅಂದಿಲ್ಲ. ನನ್ನ ಮನಸ್ಸಲ್ಲಿರೋದು ಭಾರ್ಗವಿ ಮಾತ್ರ, ಅದನ್ನು ಯಾರು ಯಾವತ್ತೂ ಚೇಂಜ್ ಮಾಡೋಕ್ಕಾಗಲ್ಲ ಅಂತಾನೆ ಚರಣ್. ಭಾರ್ಗವಿಗೆ ಮದುವೆ ಆಗಿದೆ ಚರಣ್ ಅಂತಾಳೆ ಬೃಂದ. ಅದನ್ನು ಅವಳು ಬಾಯಿಂದ ಹೇಳಿಸಿರ್ಬೋದು, ಅವ್ರ ಮದುವೆ ಬಗ್ಗೆ ನನಗಿನ್ನೂ ನಂಬಿಕೆ ಬಂದಿಲ್ಲ ಅಂತಾನೆ ಚರಣ್. ನೀನು ನನಗೋಸ್ಕರ ಬಂದೆ ಅಂತ ನಂಬಿಟ್ಟೆ, ಅತ್ತೆನ ನಂಬಿಟ್ಟೆ ಅಂತಾಳೆ ಬೃಂದ. ಇದರಲ್ಲಿ ಅವ್ರ ತಪ್ಪಿಲ್ಲ, ಇದು ನನ್ನ ನಿರ್ಧಾರ ಅಂತಾನೆ ಚರಣ್. ನಿನಗೆ ನಾನು ಏನು ಮಾಡಿದರೆ ನನ್ನ ಮೇಲೆ ಪ್ರೀತಿ ಬರುತ್ತೆ, ಯಾವಾಗ ನನ್ನ ಪ್ರೀತಿ ಅರ್ಥ ಆಗುತ್ತೆ ನಿನಗೆ? ಹತ್ತಿರ ಆಗ್ಬೋದು ಅನ್ನೋ ಕಾರಣಕ್ಕೆ ಮಾವಂಗೆ ಸಹಾಯ ಮಾಡ್ತಿದ್ದೀನಿ, ಆದರೆ ನೀನು ಮಾತ್ರ ಯಾಕೆ ನನ್ನಿಂದ ದೂರ ಹೋಗ್ತೀಯ ಅಂತ ಅಳ್ತಾಳೆ ಬೃಂದ. ಇದನ್ನೆಲ್ಲ ಮೋಸ ಮಾಡೋಕ್ಕೂ ಮೊದಲು ನೆನ್ಪಿಟ್ಕೋಬೇಕಿತ್ತು ಅಂತಾನೆ ಚರಣ್. ಮಾಡಿರೋ ತಪ್ಪಿಗೆ ಎಷ್ಟು ದಿನ ಈ ಕಷ್ಟ ಕೊಡ್ತೀಯಾ ಅಂತಾಳೆ ಬೃಂದ. ನನ್ನ ಫಸ್ಟ್ ಲವ್ ನೀನಲ್ಲ, ನಿನ್ನ ಸ್ವಾರ್ಥಕ್ಕೋಸ್ಕರ ನಮ್ಮಿಬ್ಬರ ಜೀವನ ಬಲಿ ಕೊಟ್ಟಿಯಲ್ಲ ಅಂತಾನೆ ಚರಣ್. ನಾನು ತಪ್ಪು ಮಾಡಿದ್ದೀನಿ ನಿಜ, ಆದರೆ ನಾನು ನಿಜವಾಗ್ಲೂ ನಿನ್ನ ಇಷ್ಟಪಡ್ತಿದ್ದೀನಿ ಅಂತಾಳೆ ಬೃಂದ. ನೀನು ಏನೇ ಮಾಡಿದರೂ ಅದು ನನಗೆ ನಾಟಕ ಅನಿಸುತ್ತೆ. ನಾವಿಬ್ಬರು ಮೊದಲಿನ ಹಾಗೆ ಇದೇ ರೂಮಲ್ಲಿರ್ತೀವಿ. ಡ್ಯಾಡ್ ಕೇಳ್ಕೊಂಡ ಹಾಗೆ ನಾನು ನಿನ್ನ ಹೊರಗಡೆನೂ ಕರ್ಕೊಂಡು ಹೋಗ್ತೀನಿ, ಹನಿಮೂನ್ಗೂ ಕರ್ಕೊಂಡು ಹೋಗ್ತೀನಿ, ಆದರೆ ನಮ್ಮಿಬ್ಬರ ಮಧ್ಯೆ ಒಂದು ಲಕ್ಷ್ಮಣ ರೇಖೆ ಯಾವತ್ತೂ ಇದ್ದೇ ಇರುತ್ತೆ ಅಂತ ಚರಣ್ ಹೋಗ್ತಾನೆ. ಆಗ ಬೃಂದ ಬೆಡ್ ಮೇಲೆ ಕೂತ್ಕೊಂಡು, ಇಷ್ಟೆಲ್ಲ ಆಗ್ತಿರೋದು ಹಾಳು ಭಾರ್ಗವಿಂದನೇ, ನಿನ್ನ ನಾನು ಸುಮ್ಮನೆ ಬಿಡಲ್ಲ, ಕ್ಷಣ ಕ್ಷಣಕ್ಕೂ ಹೇಗೆ ಕಾಡ್ತೀನಿ ನೋಡು ಅಂತಾಳೆ. ಈಚೆ ಭಾರ್ಗವಿ ತನ್ನ ಕರಿ ಕೋಟನ್ನು ಹಿಡ್ಕೊಂಡು ಫೋನ್ ತಗೊಂಡು ಶಕುಂತಲಾ ಅವರಿಗೆ ಕಾಲ್ ಮಾಡ್ತಾಳೆ. ಹೇಗಿದೆಯಾ ಭಾರ್ಗವಿ ಅಂತಾರೆ ಶಕುಂತಲಾ. ನನ್ನ ಮೇಲೆ ಏನೇನು ಆರೋಪ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಿರಬೇಕಲ್ವ ಅಜ್ಜಿ ಅಂತಾಳೆ ಭಾರ್ಗವಿ. ಗೊತ್ತಾಯ್ತಮ್ಮ ಅಂತಾರೆ ಶಕುಂತಲಾ. ತೀರಾ ಕೆಳಮಟ್ಟಕ್ಕೆ ಇಳಿದು ನನ್ನ ಕೋರ್ಟ್ಗೆ ಹೋಗದೇ ಇರೋ ಹಾಗೆ ಮಾಡಿಬಿಟ್ರಮ್ಮ ಅಂತಾಳೆ ಭಾರ್ಗವಿ. ಇದು ಇಷ್ಟಕ್ಕೆ ಮುಗಿಯಲ್ಲ ಭಾರ್ಗವಿ, ಮತ್ತೆ ನೀನು ಕೋರ್ಟ್ಗೆ ಹೋಗದೇ ಇರೋ ಹಾಗೆ ತಡೀತಾನೆ ಇರ್ತಾರೆ, ಷಡ್ಯಂತ್ರ ಮಾಡ್ತಾರೆ, ಆದರೆ ನೀನು ತುಂಬ ಎಚ್ಚರ ಆಗಿರಬೇಕು ಅಂತಾರೆ ಶಕುಂತಲಾ. ಈಗ ನನ್ನ ಮುಂದೆ ಒಂದು ದೊಡ್ಡ ಗೋಡೆ ಇರೋದಂತೂ ನಿಜ ಅಜ್ಜಿ, ಆದಷ್ಟು ಬೇಗ ಈ ಸಮಸ್ಯೆನ ನಿವಾರಿಸ್ಕೊಂಡು ನಾನು ಮುಂದುವರಿಸ್ತೀನಿ ಅಜ್ಜಿ ಅಂತಾಳೆ ಭಾರ್ಗವಿ. ಅವರ ಅಡೆತಡೆಗಳಿಗೆ ನೀನು ಸಿಕ್ಕಾಕೋಬಾರ್ದು, ಅದೇನೇ ಸಮಸ್ಯೆ ಇರಲಿ ಅದು ನೀನು ಕೋರ್ಟ್ಗೆ ಹೋಗೋಕ್ಕೆ ಅಡ್ಡಿ ಆಗಬಾರ್ದು. ಈ ಸಲ ನೀನು ಕೋರ್ಟ್ಗೆ ಹೋಗಿಲ್ಲ ಅಂದರೆ ನಿನ್ನ ಕೇಸು ಬಿದ್ದೋಗುತ್ತೆ ಭಾರ್ಗವಿ ಅಂತಾರೆ ಶಕುಂತಲಾ. ಮುಂದಿನ ಸಲ ಹೀಗಾಗಲ್ಲ ಬಿಡ ಬಿಡ ಆಗೋಕ್ಕೆ ಬಿಡಲ್ಲ ಅಜ್ಜಿ, ಯಾರನ್ನು ಬಿಡಲ್ಲ ಅಂತ ಭಾರ್ಗವಿ ಹೇಳ್ತಿರುವಾಗ ಜೆ ಪಿ ಬಂದು ಶಕುಂತಲಾ ಅವರಿಂದ ಫೋನ್ ತಗೋತಾರೆ. ಆಗ ಆಗ ಭಾರ್ಗವಿ, ನಿಮ್ಮ ಮಗ ಜೆ ಪಿ ಪಾಟೀಲ್ ತಿಂದಿರೋ ಉಪ್ಪಿಗೆ ನೀರು ಕುಡಿಸೇ ಕುಡಿಸ್ತೀನಿ ಅಂತಾಳೆ. ಯಾರು ಯಾರಿಗೆ ನೀರು ಕುಡಿಸ್ತಾರೆ ನೋಡೋಣ ಅಂತಾರೆ ಜೆ ಪಿ. ಆಗ ಶಾಕ್ನಿಂದ ನೋಡ್ತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.